ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ರಾಷ್ಟ್ರ ಪ್ರಶಸ್ತಿ ವಿಜೇತ ತಿಥಿ ಸಿನಿಮಾದ ಗಡ್ಡಪ್ಪ ಅವರು ನಿನ್ನೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ. ಇವರ ಮೂಲ ಹೆಸರು ಚೆನ್ನೇಗೌಡ. ತಿಥಿ ಚಿತ್ರದ ಗಡ್ಡಪ್ಪ ಎನ್ನುವ ಒಂದು ಅದ್ಭುತ ಪಾತ್ರವನ್ನು ಅಷ್ಟೇ ನ್ಯಾಚುರಲ್ ಆಗಿ ಅಭಿನಯಿಸಿ ಗಡ್ಡಪ್ಪ ಎಂದೇ ನಮ್ಮ ಕನ್ನಡಿಗರಿಗೆ ಚಿರಪರಿಚಿತರಾದರು. ನೊದೆಕೊಪ್ಪಲು ಎನ್ನುವ ಒಂದು ಸಣ್ಣ ಗ್ರಾಮದಿಂದ ಬಂದ ಇವರು ತಿಥಿ ಚಿತ್ರದಿಂದ ಯಶಸ್ಸು ಗಳಿಸಿದ ಇವರ ಕೆಲವು ಸ್ವಾರಸ್ಯಕರ ಸುದ್ದಿಗಳನ್ನು ಈ ದಿನದ ಸಂಚಿಕೆಯಲ್ಲಿ ನಿಮಗೆ ತಿಳಿಸುತ್ತಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ತಿಥಿ ಚಿತ್ರದ ನಂತರ ಗಡ್ಡಪ್ಪ ಅವರಿಗೆ ಹಲವು ಸಿನಿಮಾಗಳಿಂದ ಅವಕಾಶಗಳು ಹುಡುಕಿ ಬಂದವು. ಅದರಲ್ಲಿ ಹಳ್ಳಿ ಪಂಚಾಯಿತಿ, ಗಡ್ಡಪ್ಪನ ದುನಿಯಾ, ಹಾಲು ತುಪ್ಪ, ತರ್ಲೆ ವಿಲೇಜ್, ಗಡ್ಡಪ್ಪನ ಸರ್ಕಲ್, ಕಮರೊಟ್ಟು ಚೆಕ್ ಪೋಸ್ಟ್ ಮತ್ತು ತಿಥಿ ಚಿತ್ರದ ಜನಪ್ರಿಯ ಡೈಲಾಗಾದ "ಏನ್ ನಿನ್ನ ಪ್ರಾಬ್ಲಮ್" ಎನ್ನುವ ಚಿತ್ರವನ್ನು ಸಹ ಮಾಡಿದ್ದರು. ಇವರ "ಏನ್ ನಿನ್ನ ಪ್ರಾಬ್ಲಮ್" ಎನ್ನುವ ಡೈಲಾಗ್ ಆಗ ಎಷ್ಟು ಜನಪ್ರಿಯ ಆಗಿತ್ತು ಎಂದರೆ ಎಲ್ಲ ರೀಲ್ಸ್ ವಿಡಿಯೋಗಳಲ್ಲೂ ಈ ಡೈಲಾಗೇ ಹರಿದಾಡುತ್ತಿತ್ತು. ನಟನೆಯ ಗಂಧ ಗಾಳಿಯೇ ಗೊತ್ತಿಲ್ಲದ ಹಳ್ಳಿಯಲ್ಲಿ ಒಂದು ಪುಟ್ಟ ಹೋಟೆಲ್ ನಡೆಸುತ್ತಿದ್ದ ಗಡ್ಡಪ್ಪ ಅವರು ಒಂದೇ ಒಂದು ಚಿತ್ರದಿಂದ ಮನೆ ಮಾತಾದರು. ನಿಜ ಜೀವನದಲ್ಲಿ ಎಣ್ಣೆಯನ್ನೇ ಮುಟ್ಟದ ಗಡ್ಡಪ್ಪ ಅವರು ತಿಥಿ ಚಿತ್ರದಲ್ಲಿ ಟೈಗರ್ ಎನ್ನುವ ಒಂದು ಎಣ್ಣೆ ಬ್ರ್ಯಾಂಡನ್ನು ಕುಡಿಯುತ್ತಾ ದೊಡ್ಡ ಕುಡುಕನ ರೀತಿ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ದುರದೃಷ್ಟವಶ ಇಂಥ ಉತ್ತಮವಾದ ಕಲಾವಿದನನ್ನು ನಮ್ಮ ಕನ್ನಡದ ಕೆಲವು ನಿರ್ದೇಶಕರು ಸರಿಯಾಗಿ ಬಳಸಿಕೊಳ್ಳಲಿಲ್ಲ. ಇವರ ಕೈಯಲ್ಲಿ ನಟನೆ ಮಾಡಿಸಿ ಇವರಿಂದ ಬರೀ ಡಬ್ಬಲ್ ಮೀನಿಂಗ್ ಸಂಭಾಷಣೆಯನ್ನೇ ಹೇಳಿಸುತ್ತಿದ್ದರು. ಗಡ್ಡಪ್ಪ ಅವರು ಉತ್ತಮವಾದ ನಿರ್ದೇಶಕರ ಕೈಗೆ ಸಿಕ್ಕಿದ್ದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ಅತ್ಯುತ್ತಮ ಪೋಷಕ ನಟರಾಗುತ್ತಿದ್ದರು. ಏನು ಮಾಡೋದು, ಎಂಬತ್ತೊಂಬತ್ತು ವರ್ಷಗಳ ಗಡ್ಡಪ್ಪ ಅವರು ಇವಾಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನಟನೆಯ ಗಂಧ ಗಾಳಿಯೂ ಗೊತ್ತಿಲ್ಲದೆ ಕೇವಲ ಬೆರಳೆಣಿಕೆಯ ಚಿತ್ರಗಳನ್ನು ಮಾಡಿ ಮನೆ ಮಾತಾದ ಗಡ್ಡಪ್ಪ ಅವರ ಆತ್ಮಕ್ಕೆ ಆ ದೇವರು ಶಾಂತಿಯನ್ನು ಕೊಡಲಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.